ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದೇ ಸಂಭ್ರಮ ನನಗೆ. ಒಂದು ಇವತ್ತು ಬರ್ಡೇ, ಮತ್ತು ನೀವೆಲ್ಲ ಲೈನ್ ಮೇಲೆ ಬಂದು ತುಂಬ ಜನ ವಿಶ್ ಮಾಡಿದ್ರಿ. ಬೆಳಗ್ಗೆಯಿಂದ ನನಗೆ ತುಂಬ ಫೋನ್ ಬರ್ತಾ ಇದೆ, ತುಂಬ ಜನ ನೇರವಾಗಿ ಬಂದು ಭೇಟಿ ಮಾಡಿದ್ರಿ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಏನೋ ನಾನು ನಿಮ್ಮ ಲೈಫ್ನ ಬದಲಾಯಿಸ್ಬಿಟ್ರೆ ಅಂತೆಲ್ಲ ಹೇಳ್ತಿದ್ದೀರಾ, ನಾನು ಆ ಥರ ಎಲ್ಲ ಏನೂ ಮಾಡಿಲ್ಲ. ಇನ್ನು ಸ್ಟ್ಯಾಂಡರ್ಡಾಗಿ ಇಂಗ್ಲೀಷಲ್ಲಿ ಇರೋದನ್ನು ನಾನು ಕನ್ನಡದಲ್ಲಿ ನಿಮಗೆ ಅರ್ಥ ಆಗೋ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಜನ ನನ್ನ ತಮಿಳ್ನಾಡು ವಾರನ್ ಬಫೆಟ್ ಅಂತೆಲ್ಲ ಹೇಳ್ತಿದ್ದೀರಾ, ಹಾಗೆಲ್ಲ ಹೇಳ್ಬೇಡಿ. ಅದೆಲ್ಲ ಮಹಾನ್ ಗುರುಗಳು, ತ್ಯಾಗರಾಜರು ಹೇಳಿದ ಥರ ಎಂಥಲೂ ಮಹಾನುಭಾವಲು, ಅವರೆಲ್ಲ ತುಂಬ ದೊಡ್ಡ ವ್ಯಕ್ತಿಗಳು, ನಾವೆಲ್ಲ ಸಾಧಾರಣ ಮನುಷ್ಯರು. ಅದನ್ನು ನೋಡಿ ನಾವು ಕಾಪಿ ಹೊಡೆದು ಎಲ್ಲೋ ಒಂದು ಎರಡು ಕಲ್ತ್ಕೋತಾ ಇದ್ದೀವಿ. ಮತ್ತು ನನ್ನನ್ನು ವಾರನ್ ಬಫೆಟ್ ಜೊತೆ ಎಲ್ಲ ಕಂಪೇರ್ ಮಾಡಬೇಡಿ, ಎಂಥವರು ಮಹಾನುಭಾವುಲು ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಸಾಧಾರಣ ಮನುಷ್ಯರು, ಇಲ್ಲೇ ಲೋಕಲಲ್ಲಿ ಸುತ್ತಾಡ್ತಾ ಇದ್ದೀವಿ. ನಿನ್ನೆ ಗ್ಲೋಬಲ್ ರ್ಯಾಲಿ, ಯಾಕಂದರೆ ಟ್ರಂಪ್ ಇವತ್ತು ಸರೆಂಡರ್ ಪತ್ರಿಕೆಯಲ್ಲಿ ಸಹಿ ಹಾಕ್ಬಿಟ್ಟು ಜೆನಿವಾದಲ್ಲಿ I surrender, China ಇಲ್ಲದೆ ನಮ್ಮಿಂದ ಆಗಲ್ಲ, ಅದರಿಂದ ಟ್ಯಾರಿಫ್ನ ನಾವು ಕಡಿಮೆ ಮಾಡಿಬಿಟ್ವಿ ಅಂತ ಹೇಳಿ 90 ದಿನ ನಾವು ಮಾತುಕತೆ ನಡೆಸ್ತೀವಿ ಹಂಗಂತ ಹೇಳಿ 145ರಿಂದ 30% ಕಡಿಮೆ ತಗೊಂಡು ಬಂದ್ಬಿಟ್ರು. ಇದು ಬೈಡನ್ ಮುಂಚೆ ಇದ್ದಂಥ ಕಟ್ಟು. ಅದೇ ಥರ ಈ ಚೈನಾದ ಬಂದು 120ರಿಂದ 10 ಮಾಡಿಬಿಟ್ರು. ಅದಾದಮೇಲೆ ನಾನ್ ಟ್ಯಾರಿಫ್ ಮೇಲೆ ರೋಡ್ ಬ್ಯಾಕ್ ಮಾಡಿಬಿಟ್ರು. ಕೂಡಲೇ ಸ್ಟಾಕ್ ಮಾರ್ಕೆಟೆಲ್ಲ ಟಕ್ ಅಂತ ಏರಿ ಫ್ಯೂಚರ್ಸ್ 1.6 S&P ಹೋಗಿ, ಅದಾದಮೇಲೆ ನೈಟೆಲ್ಲ ರ್ಯಾಲಿ ಆಗಿ ಎಲ್ಲೋ ಸೂಪರಾಗಿ ಹೋಗ್ಬಿಡ್ತು. ಡಾಲರ್ ಒಂದೇ ಸಲ ರ್ಯಾಲಿ ಆಗಿ ಗೋಲ್ಡು 1.5% ಕಡಿಮೆ ಆಗಿ ಮೇಲೆ ಇವತ್ತು ಬೆಳಗ್ಗೆ ₹15 ಜಾಸ್ತಿ ಆಗಿ ಸೂಪರಾಗಿದೆ. ಸೊ ಟ್ರೆಷರಿನೂ ಸೋಲ್ಡ್ ಆಫು, ಇಂಡಸ್ಟ್ರೀಸು ಎಲ್ಲೋ ಹೋಗ್ಬಿಡ್ತು. ಡೌ 6 ಪಾಯಿಂಟ್ ಮೇಲೆ, S&P ಬಂದು 2.88% ಅಪ್ಪು, ನ್ಯಾಸ್ಟ್ಯಾಕ್ 4% ಅಪ್ಪು, S&P 500 2 month high. ಅದರಿಂದ ನಿನ್ನೆ ನೈಕಿನೆಲ್ಲ ಹೊಡೆದು ಏರಿಸಿ 8% ಏರ್ತು ನೈಕಿ. ನಮಗೆ ಒಳ್ಳೆ ಸಂಭ್ರಮ. ಆಪಲ್ ಏರ್ಬಿಡ್ತು, ಬಫೆಟ್ ಸ್ಟಾಕ್ ಏರ್ಬಿಡ್ತು, ಏನು ಮಾಡಬೇಕಂತವೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಏನಪ್ಪ ಅಂದರೆ ನನ್ನ ಮಾರ್ಕೆಟು ಫುಲ್ ಮೇಲಿತ್ತು, ಒಂದೇ ಖುಷಿ. ಇವತ್ತೇನಪ್ಪ ಆಗೋಯ್ತು ಅಂದರೆ ಹಂಗೆ ಬಂದಿದ್ದ ತಕ್ಷಣವೇ ಮೇಲಿಂದ ಟಕ್ ಅಂತ ಹಾಕ್ಬಿಟ್ಟ. ಇವತ್ತು ಈಗ ನಾನು ಮಾತಾಡೋವಾಗ 325 ಪಾಯಿಂಟ್ ಮಾರ್ಕೆಟು ಹೋಗ್ಬಿಡ್ತು. ಸೆನ್ಸೆಕ್ಸ್ಗೆ 1200.8. ಅದರಿಂದ ನಮಗೆ ಬಂದು ಯಾವುದೆಲ್ಲ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಹಾಕಿ ತೆಗೆದು ಎತ್ಕೊಂಡು ಓಡಿರ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ. Manappuram ಏನು ಮಾಡಿದ್ದಾರೆ ಅಂದರೆ ಒಂದು ಹೊಸ CEOನ ಅಪಾಯಿಂಟ್ ಮಾಡಿದ್ದಾರೆ. ಈ ಹೊಸ CEO ಯಾರು ಅಂದರೆ ದೀಪಕ್ ರೆಡ್ಡಿ. ಇದಕ್ಕೆ ಮುಂಚೆ ಅವರು ಬಜಾಜ್ ಫಿನ್ಸರ್ವಲ್ಲಿ 17 ವರ್ಷ, ಅಮೆರಿಕನ್ ಎಕ್ಸ್ಪ್ರೆಸ್ಸಲ್ಲಿ 9 ವರ್ಷ, ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಬ್ಯಾಂಕು, ಮರ್ಕ್ ಎಲೆಕ್ಟ್ರಾನಿಕ್ಸಲ್ಲಿ ಇದ್ದರು. ಅದಾದಮೇಲೆ BCom, PGBM, MBA ಮಾಡಿದ್ದಾರೆ. ಅದರಿಂದ ರೆಡ್ಡಿ ಬಂದು ಹೊಸದಾಗಿ ಬರ್ತಾ ಇದ್ದಾರೆ. ರೆಡ್ಡಿ ಅವರು ಯಾವ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೂ ಸ್ವಂತದವರಲ್ಲ, ಸಭೆ ಮೂಲಕ ಡಿಬಾರ್ ಮಾಡೋರಲ್ಲ. ಅವ್ರು ಬಂದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿಬಿಡ್ತಾರೆ. VP Nandakumar Reddy ಬಂದು ಅವರಿಗೆ ರಿಪೋರ್ಟ್ ಮಾಡ್ತಾರೆ. ನಂದಕುಮಾರ್ ಒಂದೇ ಹ್ಯಾಪಿ, ಎಲ್ಲರೂ ಹ್ಯಾಪಿ.
ಈ Q4 loss ಬಂದು ಇಂಪೇರ್ಮೆಂಟ್ ಲಾಸ್ನ ಏರ್ಸಿರೋದ್ರಿಂದ ಇನ್ಮೇಲೆ ಗೋಲ್ಡ್ ಲೋನಲ್ಲೇ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ನಂದಕುಮಾರ್ ಹೇಳಿದ್ದಾರೆ. ಇನ್ ಕ್ಯಾಪಿಟಲ್ಲು ಅಪ್ರೂವಲ್ ಆಗಿ ಹೊರಗಡೆ ಬರುತ್ತೆ. ಅದಾದಮೇಲೆ ಟಾಟಾ ಸ್ಟೀಲ್ದು ರಿಸಲ್ಟ್ಸ್ ಬಂದಿದೆ. Q4 profit double ಆಗಿದೆ. ನಾವೆಲ್ಲ ಬಲ್ಲೆ ಬಲ್ಲೆ ಅಂತ ಡ್ಯಾನ್ಸ್ ಆಡಿಕೊಂಡು ₹3.60 ಕೊಡುವಂತಿದ್ದಾರೆ. ಅದನ್ನು ತೊಗೊಂಡು ಪ್ಯಾಕೆಟಲ್ಲಿ ಹಾಕೊಂಡ್ಬಿಟ್ಟು thank you sir ಅಂತ ಹೇಳ್ಕೊಂಡು ಬರೋಣ. ಅಲ್ಲಿಗ ಮತ್ತೆ ಮುಂದಿನ ಮೀಟಿಂಗಲ್ಲಿ ಇರ್ತೀವಿ ಸರ್, ಸಾಲನ ಮಾತ್ರ ಸ್ವಲ್ಪ ಕಡಿಮೆ ಮಾಡಿದ್ರೆ ನಾವೆಲ್ಲ ಸಂತೋಷ ಪಡ್ತೀವಿ ಅಂತ. ನೆಟ್ ಪ್ರಾಫಿಟ್ಟು 1,300 ಕೋಟಿ ಈ ಕ್ವಾರ್ಟರಲ್ಲಿ. ಹೋದ ವರ್ಷ ಈ ಕ್ವಾರ್ಟರ್ 611 ಕ್ರೋರ್ಸು. ಸೀಕ್ವೆನ್ಷಿಯಲ್ ಪ್ರಾಫಿಟ್ ಬಂದು 4 ಪಟ್ಟು ಜಾಸ್ತಿ ಆಗಿದೆ. 326 ಕೋಟಿ ಇದ್ದಂಥ ಪ್ರಾಫಿಟ್ಟು 1,300 ಕೋಟಿ. ಚೈನಾದಿಂದ ಇಂಪೋರ್ಟ್ ಬಂದಿದ್ದರಿಂದ ಟಾಪ್ ಲೈನ್ ಕಡಿಮೆ ಆಗಿದೆ. ಟಾಪ್ ಲೈನ್ ಕಡಿಮೆ ಆದಮೇಲೆ ಹೆಂಗೆ ಬಾಟಮ್ ಲೈನ್ ಜಾಸ್ತಿ ಆಯಿತು? ಯಾಕಂದರೆ ಕೋಕಿಂಗ್ ಸೋಡಾ ಅಂತ ಒಂದು ಇನ್ಪುಟ್ ಕಾಸು ಇದೆ. ಕೋಕಿಂಗ್ ಸೋಡಾ ಬೆಲೆ ಟಕ್ಕಂತ ಕೆಳಗೆ ಬಿದ್ದೋಯ್ತು. ಅದರಿಂದ ನಮ್ಮ ಟಾಟಾ ಪ್ರಾಫಿಟ್ಟು ಟಕ್ಕಂತ ಏರ್ಬಿಡ್ತು. ₹3.60 ಡಿವಿಡೆಂಟ್ ಕೊಡ್ತಾ ಇದ್ದಾರೆ ಒಂದು ಶೇರ್ಗೆ ₹3.60. ಸೊ ಈಗ ಇದೇ 10 ಶೇರ್ ಅಂದರೆ ₹36.50 ಬರುತ್ತೆ. ಈಗ ನಾವೆಲ್ಲ ಹ್ಯಾಪಿಯಾಗಿರ್ತೀವಿ. 20-25 ವರ್ಷಕ್ಕೆ ಮುಂಚೆ ₹1.80ಗೆ ನಮ್ಮಪ್ಪ ಈ ಶೇರ್ನ ತಗೊಂಡಿದ್ರು. ₹1.80ಗೆ ಈಗ ₹3.60 ಅವರೇ ಕೊಡ್ತಾ ಇದ್ದಾರೆ. ಆತ ನೆನಪು ತುಂಬ ಚೆನ್ನಾಗಿರಲಿ. ನಾವೆಲ್ಲ ದುಡ್ಡನ್ನ ತಗೊಂಡು ಪ್ಯಾಕೆಟಲ್ಲಿ ಹಾಕೋತಾನೆ ಇರ್ತೀವಿ. ಸೊ ಇದನ್ನೇ ಹೇಳ್ತಾ ಇದ್ದೀನಿ, ನಾವು ಒಂದು ಒಳ್ಳೆ ಕಂಪನಿನ ತಗೊಂಡ್ಬಿಟ್ವಿ ಅಂದರೆ ಹ್ಯಾಪಿಯಾಗಿ ಓಡೋಗ್ಬಿಡ್ಬೋದು. ಸ್ವಿಗ್ಗಿ ದಬಾರ್ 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 ಅಂತ ಬೀಳ್ತಾನೆ ಇದೆ. 52 ವೀಕ್ ಲೋ ಕೆಳಗೆ ಹೋಗ್ಬಿಡ್ತು. ಹೊಸ 52 ವೀಕ್ ಲೋ ಅಂತಂದರೆ ಅದರಿಂದ 300 ರೂಪಾಯಿಗೆ ಹೋಗ್ಬಿಡ್ತು. IPOನಲ್ಲಿ ತಗೊಂಡಿದ್ದವನ್ನೆಲ್ಲ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ತಿರುಪತಿನಲ್ಲಿ ಹಾಕ್ತಾರಲ್ಲ ಅದನ್ನು ಹಾಕೊಂಡ್ಬಿಟ್ಟ ಅಂದರೆ ಸಂತೋಷವಾಗಿರುತ್ತೆ. ಯಾಕಂದರೆ lock-in ಪೀರಿಯಡ್ ಮುಗ್ದೋಯ್ತು. 83% of shares available to sell. ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಮಾಡ್ತಾನೇ ಇದ್ದಾರೆ. ಈ ಕಂಪನಿ ಈಗ ಸದ್ಯಕ್ಕೆ ಪ್ರಾಫಿಟ್ ಅಂದರೆ ಏನು ಅಂತ ಕೇಳುತ್ತೆ. eternal.com profit ಅಂದರೆ ಏನು ಅಂತ ಕೇಳುತ್ತೆ. ಬುಕ್ಸ್ನ ಇನ್ನೇ ಅಲ್ಲಿ ಅಡ್ಜಸ್ಟ್ ಮಾಡಿ ಪ್ರಾಫಿಟ್ ಪ್ರಾಫಿಟ್ ಅಂತಿದ್ದಾರೆ. ಈಗ ಸದ್ಯಕ್ಕೆ ಪ್ರಾಫಿಟ್ ಎಲ್ಲ ಬರಲ್ಲ. ಅದರಿಂದ ಇನ್ನೂ ಸ್ಟಾಕು ಇಳಿಯೋದಕ್ಕೆ ಸಾಧ್ಯತೆ ಇದೆ. ಈ ಸಾಫ್ಟ್ ಬೇರೆ ತುಂಬ ಕೊಡಬೇಕು. ಅದರಿಂದ ಈ ಪಕಾನೇ ಬರದೆ ಈ ಕಡೆನೇ ಬರದೆ ಓಡೋಗ್ಬಿಡೋಣ. ಜ್ಯೋತಿ ಲ್ಯಾಬೊರೇಟ್ರಿ, ಜ್ಯೋತಿ ಲ್ಯಾಬ್ಸ್ ಅನ್ನೋದು ಒಳ್ಳೆ ಕಂಪನಿ. ಅಂದರೆ FMCG company. Turn over ದೊಡ್ಡದಾಗಿ ಏನು ಏರಿಲ್ಲ. ಪ್ರಾಫಿಟ್ಟು ಫ್ಲ್ಯಾಟ್ ಆಗಿದೆ, 2% ಡೌನ್. ಆ ವಾಷಿಂಗ್ ಡಿಟರ್ಜೆಂಟು ಅದನ್ನೆಲ್ಲ ಕರೆಕ್ಟಾಗಿ ಮಾರಿದೆ. ಈ ಪರ್ಸ್ನಲ್ ಕೇರ್ ಸೋಪೆಲ್ಲ ಮಾರಿಲ್ಲ. ಏನು ಹೇಳ್ಬಿಟ್ರು ಅಂದರೆ 6 ತಿಂಗ್ಳಿಗೆ ಇನ್ನೂ ದೊಡ್ಡದಾಗಿ ಏನು ಬೇರೆ ಪೇ ಇಲ್ಲ ಸರ್, 6 ತಿಂಗಳಾದಮೇಲೆ ಸೇಲ್ಸ್ನಲ್ಲಿ ಹೋಗೋಣ ಅಂತ. ಇದೆಲ್ಲ ಎಕ್ಸ್ಪೆಕ್ಟೆಡ್ ಲೈನ್ಸು. ಯಾಕಂದರೆ ನಿಮ್ಮ ಈ ಸೋಪು ಬಾಚನ್ಗೆ ಕಂಪ್ನಿ ಎಲ್ಲನೂ ಕಷ್ಟದಲ್ಲಿದೆ. ಅದರಿಂದನೇ ಹೇಳ್ತೀನಿ, ಮಾರ್ಕೆಟ್ ಒಂದೇ ಸಲ ಏರೋಕ್ಕಾಗಲ್ಲ. ಹಂಗೇನಾದರೂ ಏರಿದ್ರೆ ಪಂಚರ್ ಮಾಡಿ ಬಿಟ್ಬಿಡ್ತಾರೆ. ಎಕನಾಮಿಕ್ ಟೈಮ್ಸಲ್ಲಿ ಒಂದು ಒಳ್ಳೆ ಆರ್ಟಿಕಲ್ ಬಂದಿದೆ, ಹೇಗೆ TVS succeed ಮಾಡಿದ್ರು ಅವರ ಜಾಯಿಂಟ್ ವೆಂಚರ್ನ ಒಡೆದು, ಆದರೆ ಹೀರೋ ಏನು ಮಾಡಬೇಕು ಅಂತ ಬಂದಿದೆ.
ಆ ಸಮಯದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಇವತ್ತು ಹೀರೋದು ರಿಸಲ್ಟ್ ಬರ್ತಾ ಇದೆ, ನಾಳೆ ನೋಡೋಣ. ಬಟ್ ಒಂದೇ ದಿನದಲ್ಲಿ ಹೀರೋನೆಲ್ಲ ಬದಲಾಯಿಸೋಕ್ಕಾಗಲ್ಲ. ಹೀರೋಗೆ ಈಗ ಸದ್ಯಕ್ಕೆ ಒಂದೇ ಚಾನ್ಸ್ ಬಂದು ಹೇಗಾದರೂ ಏಥರು ತಡವರಿಸಿ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳೋ ಹಾಗೆ ಹ್ಯಾಪಿಯಾಗಿ ಸಂತೋಷವಾಗಿರ್ತಾನೆ. ಅಂದರೆ ನಮ್ಮಮ್ಮ ಎಲ್ಲ ಒಂದು ಹೇಳ್ತಾರೆ, ಒಂದು ಚಾಕು ಬೆಂಕಿನ ಥರ ಅಂತ. ಹಾಗೆ ಯಾವಾಗ Ather ಬೀಳುತ್ತೆ ಆವಾಗ ನಾನು ಹಿಡಿಬೋದು ಅಂತ ಕಾಯ್ತಾ ಇದ್ದಾನೆ. ಅದನ್ನು ಬಿಟ್ಟರೆ ದೊಡ್ಡದಾಗಿ ಏನೂ ಇಲ್ಲ. ಜ್ಯೋತಿ ಲ್ಯಾಬ್ರೇಟರಿ ನೀವು ವೆಯ್ಟ್ ಮಾಡ್ಬೋದು. ಜ್ಯೋತಿ ಬಂದು ಮುಂಚೆನೇ ತೆಗೆದಿಟ್ಕೊಂಡಿರೋರಿಗೆಲ್ಲ ₹3.5 ಡಿವಿಡೆಂಡ್ ಕೊಟ್ಟಿದ್ದಾರೆ. ಈಗ Ather ಬಂದು ಲಾಸೇನೆ, ಲಾಸ್ನ ಬಂದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ, ಜಸ್ಟ್ 235 crores loss ಅಂತ ಹೇಳ್ತಾನೆ. ವಾಲ್ಯೂಮ್ ಏರ್ತಾ ಏರ್ತಾ ಲಾಸು ಏರ್ತಾನೆ ಇದೆ. ಅದರಿಂದ ಈಗ ತಾನೇ ಪಬ್ಲಿಕ್ ಇಶ್ಯೂ ಹಾಕಿ ದುಡ್ಡೆಲ್ಲ ಬಂದಿದೆ, ಅದರಿಂದ ಈಗ ಸದ್ಯಕ್ಕೆ ಬರಲ್ಲ. ಅದರಿಂದ ಬೆಟರ್ ಟು ಅವಾಯ್ಡ್. ಈ ಥರ ಸ್ಟಾಕ್ಸ್ನೆಲ್ಲ ನಾವು ಅವಾಯ್ಡ್ ಮಾಡಿಬಿಡೋಣ. ಕ್ಲಿಯರಾಗಿ ಬಂದು ನಮಗೆ ಏನು ಗೊತ್ತಾಗ್ತಿದೆ, ನಮಗೆ ಈ ಬಜಾಜು ಈ ಥರ ಕಂಪ್ನಿಯೆಲ್ಲ ಇರೋವಾಗ ನಮಗೆ ಚಿಂತೆನೇ ಇಲ್ಲ. L&T Mindtree ಬಂದು $450 ಮಿಲಿಯನ್ ಒಂದು ಆರ್ಡರ್ಗೆ ಸಹಿ ಹಾಕಿದ್ರಿಂದ ಟಕ್ಕಂತ ಏರ್ಬಿಡ್ತು. ಇದರಿಂದ L&Tನೂ ಏರುತ್ತೆ. ಆದರೆ ನಿನ್ನೆ ಏರಿದ್ದಂಥ L&T, Infosys ಎಲ್ಲಾನು ಇವತ್ತು ಟಕ್ಕಂತ ಹೊಡೆದಿದೆ. ನಿನ್ನೆ ಬಂದು ಹೇಗೆ ಹೇಳಿದ್ರು ಅಂದರೆ, ಅಮೇರಿಕಾದಲ್ಲಿ ಎಲ್ಲ ಪ್ರಾಬ್ಲಮ್ಮು ಮುಗ್ದೋಗಿದೆ, ಒಂದೇ ಸಲ IT ಎಲ್ಲ ಏರುತ್ತೆ ಅಂತ ಏರಿಸಿದ್ರು. ಇವತ್ತು ಮತ್ತೆ ಟಕ್ಕಂತ ಬಿದ್ದೋಯ್ತು. ಡಿಲೇಡ್ ರಿಯಾಕ್ಷನ್ಸ್ ಟು ಮಾರ್ಕೆಟ್, ಒಳ್ಳೆ ರಿಸಲ್ಟ್ಸು. ಡಾಕ್ಟರ್ ರೆಡ್ಡಿ ಬೆಳಗ್ಗೆ 3% ಅಪ್ಪಲ್ಲಿತ್ತು, ಅದನ್ನು ಮಾರ್ಬಿಟ್ರ ಅಂತ ಗೊತ್ತಿಲ್ಲ. ಇವತ್ತು ಇಷ್ಟೇನೆ ನ್ಯೂಸು. ಇವತ್ತು ವಿಷ್ಣು ಒಂದು 4-5 ಪ್ರಶ್ನೆಗಳನ್ನ ತಗೊಂಡು ಬಂದಿದ್ದಾರೆ, ಅದಕ್ಕೆ ಉತ್ತರ ಕೊಡ್ತೀನಿ. ಗೋಲ್ಡ್ ತಗೊಳ್ಳೋದಕ್ಕೆ ಮರ್ತು ಬಿಡಬೇಡಿ.
ಫಸ್ಟ್ ನಿಮಗೆ happy birthday sir.
Thank you.
Tata Steel general ಆಗಿ ಟಾಟಾ ಡೈಲಿ ಖರ್ಚಿಗೆ ಟಾಟಾ ಸನ್ಸೆಪಿಂದ ದುಡ್ಡು ತಗೊಳ್ಳುವಂಥ ಸಿಚುವೇಶನ್ ಆ ಥರ ಒಂದು ಇದು ಕ್ರಿಯೇಟ್ ಆಗಿತ್ತು. ನಮಗೆ ನೋಡೋರ್ಗೆಲ್ಲ ಒಂದು ಪಿಕ್ಚರ್ ಕ್ರಿಯೇಟ್ ಆಗಿತ್ತು. ಒಂದು ಶೇರ್ಗೆ ₹3.60 ಡಿವಿಡೆಂಡ್ ಕೊಡುವಂಥ ರೇಂಜ್ಗೆ.
ಅಲ್ದಂದ್ರೆ ಹೇಗೆ ಅಂದರೆ, ಒಂದು 1.5 ಇಯರ್ ಮುಂಚೆನೇ ಟರ್ನ್ ಅರೌಂಡ್ ಆಗ್ಬಿಡ್ತು. ಒಂದು ಸ್ಟೀಲಲ್ಲಿ ಒಂದು ಬೂಮ್ ಬಂದಿತ್ತು ಒಂದು ವರ್ಷದಲ್ಲಿ. ಊರಲ್ಲಿ ಒಂದು ಸ್ಟೀಲ್ ಕ್ರೈಸಿಸಲ್ಲಿ ಒಂದು ದೊಡ್ಡ ಬೂಮ್ ಬಂತು. ಆ ಬೂಮಲ್ಲಿ ಇವ್ರು ಏನು ಮಾಡೋದು, ತುಂಬ ಸಾಲನ ಕಡಿಮೆ ಮಾಡ್ಬಿಡು. ಒಂದು ವರ್ಷ ಓಡ್ತು, ಏನಿರೋನೆಲ್ಲ ದುಡ್ಡು ಮಾಡ್ದ ಆ ಒಂದು ವರ್ಷದಲ್ಲಿ. ಅದರಲ್ಲಿ ಇವ್ರಿಗೊಂದು ಡೆತ್ನ ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಮಾಡಿದ್ರು. ಡೆಟ್ ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಮಾಡಿ ಪ್ರಾಫಿಟಬಲ್ ಆಗಿ ಬದಲಾದ್ರು. ಒನ್ಸ್ ಇದು ಪ್ರಾಫಿಟೇಬಲ್ ಆಗಿದ ತಕ್ಷಣನೇ ಅವ್ರು ಬಂದು ಸುಧಾರಿಸ್ಬಿಟ್ರು. ಚೈನಾದಲ್ಲಿ ಸ್ಟಾಕ್ ಡಂಪ್ ಮಾಡಿದ್ರಿಂದ ಪ್ರಾಫಿಟ್ಟು ಹೋದ ವರ್ಷ ಸ್ವಲ್ಪ ಕಡಿಮೆ ಆಗಿತ್ತು, ಇಂಪೇರ್ಮೆಂಟ್ ಲಾಸ್ ಎಲ್ಲ ಇತ್ತು. ಇದಕ್ಕೆ ಮೇಲೆ ಇಂಪೇರ್ಮೆಂಟ್ ಲಾಸ್ ಬುಕ್ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಪ್ಲಸ್ ಅವರು ಕನಿಕಾನವೇ ಪ್ಲಾಂಟೆಲ್ಲ ಫುಲ್ಲಾಗಿ ಫೈರ್ ಮಾಡೋದಕ್ಕೆ ಶುರು ಮಾಡಿಬಿಡ್ತು. ಅದರಿಂದ ಇವರು ಬಂದು ಡೆಫಿನೆಟ್ ಆಗಿ ಕೋಕಿಂಗ್ ಸೋಡಾ ಅಂತಾರೆ, ಅದು ಐರನ್ ಬಂದು ಒಂದು ಸ್ಟೀಲಾಗಿ ಬದಲಾಯಿಸೋದಕ್ಕೆ ಒಂದು ಇಂಪಾರ್ಟೆಂಟ್ ಪ್ರಾಡಕ್ಟು. ಅದರ ಬೆಲೆ ಮಾರ್ಕೆಟಲ್ಲಿ ಕೊಲ್ಯಾಪ್ಸ್ ಆಗಿದ ತಕ್ಷಣ ಇವರಿಗೆ ಪ್ರಾಫಿಟ್ಸು ಭಯಂಕರವಾಗಿ ಏರ್ಬಿಡ್ತು.
ಓಕೆ ಸರ್, ನಾನು ಕ್ವೆಶನ್ಸ್ನ ಶಾರ್ಟಾಗಿ ಮುಗಿಸ್ತೀನಿ. ನೀವು ಬಂದು ನಿಮ್ಮ ಬರ್ತ್ಡೇ ಅಡ್ವೈಸ್ ಆಗಿ ನಮಗೆ ಹೇಳಬೇಕು ಅಂದ್ರೆ ನಿಮಗೆ ಒಂದೇ ಒಂದು ಪ್ರಶ್ನೆ ಇದೆ, ನೀವು ಅದಕ್ಕೆ ಹೇಳಿ. Swiggy, Zomato ಇದೆಲ್ಲ ನಾವು ಬಂದು ಪ್ರತಿದಿನ ಯೂಸ್ ಮಾಡುವಂತ ಒಂದು ಆ್ಯಪ್. ಊಟ ಮಾಡೋದಕ್ಕೆ, ದಿನಸಿ ಸಾಮಾನು ತಗೊಳ್ಳೋದಕ್ಕೆ ಅಂತ ಪ್ರತಿದಿನ ಯೂಸ್ ಮಾಡುವಂತ ಒಂದು ಆ್ಯಪ್. ಇದೆಲ್ಲ ಫೇಲ್ ಆಗುತ್ತೆ. ಯಾಕಂದ್ರೆ ನಾನೇ ಒಂದ್ ದಿನಕ್ಕೆ 200-300 ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ ಅದರಲ್ಲಿ. ಅದು ಫೇಲ್ ಆಗೋದಕ್ಕೆ ಸಾಧ್ಯತೆ ಇಲ್ಲ ಅಂತ ಅನ್ನೋದೇ ಇಲ್ಲಿಂದ ನೋಡ್ತಾ ಇರುವಂತವ್ರಿಗೆ, ನಮ್ಗೆ ತುಂಬಾ ಜನಕ್ಕೆ ಇರುವಂತ ಒಂದು ವ್ಯೂ ಪಾಯಿಂಟ್ ಆಗಿದೆ. ನೀವು ಹೆಂಗೆ ಅದನ್ನ ನೋ, ಇದು ವರ್ಕೌಟೇ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಯಾಕಂದ್ರೆ ಅವನು ಈಕ್ವಿಟಿ ಎಷ್ಟು ಹಾಕಿದ್ದಾನೆ ಅಂತ ನೀವು ನೋಡಿಲ್ಲ ಅಲ್ವಾ?
ಇಲ್ಲ, ಪ್ರಶ್ನೆ ಏನಂದ್ರೆ ಹೇಗೆ ವರ್ಕೌಟ್ ಆಗಲ್ಲ ಅಂತ ಒಂದು ಪಾಯಿಂಟ್ ಮೇಲೆ ನೀವು ಅರೈವ್ ಮಾಡ್ತೀರಾ.
ಏನಂದರೆ the cost of funds, ಅವರು ದುಡ್ಡನ್ನ ಎಷ್ಟು ತಿಂದಿದ್ದಾರೆ ಅಂತ ನೀವು ನೋಡಿಲ್ಲ. ಇಷ್ಟು ದೂರ ಗ್ರೋ ಮಾಡೋದಕ್ಕೆ how many billions of rupees they're spent, ಅದಕ್ಕೆಲ್ಲ ಸೇರಿಸಿ ತಾನೇ ರಿಟರ್ನ್ ನೀವು ಸಂಪಾದಿಸಬೇಕು. So what is profit on investment for capital? ನೀವು you may become profitable also one day, but return on capital ಹೇಗೆ ಬರುತ್ತೆ?
ಅಂದ್ರೆ ಈಗ ಹೊಳಗೆ ಹೋಗೋದು ಬರ್ತಲ್ಲ ಅಂತೀರಾ?
ಯಾವಾಗಲೂ ಬರುತ್ತಲ್ಲ. ಯಾಕಂದರೆ ಈ ಬಿಸ್ನೆಸ್ ಮಾಡಲ್ಲೇ ಹೋಗ್ಬಿಡುತ್ತೆ. ಯಾಕಂದರೆ ಸಿಂಪಲ್ ಆಗಿ ಬಂದು what will stop? Artificial intelligence ಬಂದಾದಮೇಲೆ ನಾನೇ ಒಂದು ಆ್ಯಪ್ನ ತೆಗೆದ್ಬಿಟ್ಟೆ ಅಂದರೆ ನನಗೆ ನೀವು ಈ ಪಕ್ಕದ ಅಂಗಡಿಯವನಿಗೆ ಆ್ಯಪ್ ಹಾಕಿ ನಾನು ಮಾಡಿಬಿಡ್ತೀನಿ. ಇನ್ಫ್ಯಾಕ್ಟ್ ಒಂದು ಆರ್ಟಿಕಲ್ನೇ ದೊಡ್ಡದಾಗಿ ಬಂದಿತ್ತು. ಇದರಲ್ಲಿ ಬಂದು ಬಿಗ್ ಬಾಸ್ಕೆಟ್ ಅಂತ ಒಂದು ಕಂಪ್ನಿ ಇದೆ, ಅದನ್ನು ಟಾಟಾ ತೊಗೊಂಡ್ಬಿಟ್ಟ. That was the most successful company. ಒಂದು ತಿಂಗಳಿಗೆ 100,000 ಆರ್ಡರ್ಸು, ಒಂದು ದಿನಕ್ಕೆ 10,000ಕ್ಕಿಂತ ಜಾಸ್ತಿ ಬರ್ತಾಯಿತ್ತು orders at one stage. So that was going towards profit. ಅವನೇನೆಂದರೆ slotted delivery. ಇವತ್ತು ನೀನು ಆರ್ಡ್ರ್ ಮಾಡಿದೆ ಅಂದರೆ ಅವನು ಆ ಟೈಮಲ್ಲಿ ಆ ಸಮಯದಲ್ಲಿ ಆ ಡೇಟಲ್ಲಿ ನಿನಗೆ ಕೊಟ್ಬಿಡ್ತಾನೆ. ಅವನನ್ನೇ ನೀನು ಪ್ರೆಷರ್ ಹಾಕಿ ಕ್ವಿಕ್ ಡೆಲಿವರಿ ಸ್ಕೀಮ್ಗೆ ತೊಗೊಂಡು ಬಂದುಬಿಟ್ರಿ. ಈಗ ಅವನೇ ಬಂದು ಕ್ವಿಕ್ ಡೆಲಿವರಿನಲ್ಲಿ ಇಳಿದ್ಬಿಟ್ಟ. And he is thinking of raising 1 billion. ದುಡ್ಡಿಗೆ ಬರಾನೇ ಇಲ್ಲ. ಅದು ಮಾತ್ರ ಅಲ್ಲದೆ ಅವನು ಇನ್ನೇನು ಮಾಡ್ತಾನೆ ಅಂದರೆ ಟಾಟಾದ ಎಲ್ಲ ಪ್ರಾಡಕ್ಟ್ನು ಅದ್ರ ಮೂಲಕ ಡೆಲಿವರಿ ಮಾಡೋದಕ್ಕೆ ಶುರು ಮಾಡ್ತಾನೆ. All the products will get delivered through that app ಥರ ಒಂದು ರೀತಿ ಮಾಡಿಬಿಡ್ತಾನೆ ಅವ್ರನ್ನ. ಎಕನಾಮಿಕ್ ಟೈಮ್ಸಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಬಂದಿದೆ, ಬ್ಲಿಂಕಿಟ್ಟು ಝೆಪ್ಟೋ ಸ್ವಿಗ್ಗಿಗೆ ಫ್ಯೂಚರೇ ಇಲ್ಲ. ಯಾಕಂದರೆ once they stop discounting, people ಈಗ 10 ನಿಮಿಷಕ್ಕೆ ಬೇಕು ಅನ್ನೋದು ಯಾವುದು ಟರ್ಮೇ ಅಲ್ಲ, ಪ್ರೈಸ್ಗೋಸ್ಕರನೇ ತಗೋತೀಯ. ಪ್ರೈಸ್ನ ನಾರ್ಮಲೈಸ್ ಮಾಡಿಲ್ಲ ಅಂತ ಎಲ್ಲಿ ಸಿಗುತ್ತೋ ಅಲ್ಲಿ ತಗೋತೀಯ.
ಓಕೆ ಸರ್, ಸೊ ಒಂದ್ ಪಾಯಿಂಟ್ ಅಲ್ಲಿ ಫ್ಲಿಪ್ಕಾರ್ಟ್ ಹೇಗೆ ವಾಲ್ಮಾರ್ಟ್ ನ ನುಂಗ್ತೋ ಅದೇ ತರ.
ಎಲ್ಲ ನುಂಗ್ಬಿಡ್ತಾರೆ, ಯಾರೋ ಒಬ್ರು ನುಂಗ್ಬಿಡ್ತಾರೆ.
ಓಕೆ ಸರ್, ಫೈನ್. ಸೊ ಅದೇನೆ ಓವರ್ ಆಲ್ ಪರ್ಸ್ಪೆಕ್ಟಿವ್ ಸಾಮಾನ್ಯ ಜನರ ಹತ್ರ ಇರುವಾಗ ನೀವು ಹೇಗೆ ಆ ಪಾಯಿಂಟ್ಗೆ ನಮ್ಗೆ ನಮ್ಗಿಂತ ಮುಂದೆ ಬಂದು ನಿಲ್ತೀರಾ, ಅದು ನಡೀತಾ ಇದೆಯಲ್ಲ ಅನ್ನೋದೇ ಪ್ರಶ್ನೆ.
ನೀವೆಷ್ಟು ಸ್ಪೆಂಡ್ ಮಾಡ್ತೀರಾ to get the return, the amount of money you put as capital ತುಂಬ ಜಾಸ್ತಿ.
Understood sir. Okay sir, fine. So ಇದೇ ಸರ್ ಆಕ್ಚುಯಲ್ ಪ್ರಶ್ನೆ. 2K kids ತುಂಬಾ ಜನ ಈಗ ಇನ್ವೆಸ್ಟ್ಮೆಂಟ್ ಅಲ್ಲಿ ಇಳ್ದಿದ್ದಾರೆ ಸರ್. ನಿಮ್ಮ ಬರ್ಡೇ ಅಡ್ವೈಸ್ ಆಗಿ 2K ಕಿಡ್ಸ್ಗೆ ನೀವು ಹೇಳುವಂತ ವಿಷಯಗಳು ಫಸ್ಟ್ ಮೊದಲನೇದಾಗಿ ಇನ್ವೆಸ್ಟ್ ಮಾಡುವಂತವ್ರಿಗೆ.
ಗೋಲ್ಡ್ ಬೀಸ್ ತಗೊಳ್ಳಿ, ನಿಫ್ಟಿ 50 ತಗೊಳ್ಳಿ, ಒಂದು ಎರಡು ಪಟಾಕಿ ಲಿಸ್ಟಲ್ಲಿ ಸಾಧ್ಯ ಆಗಿದ್ದನ್ನು ತಗೊಳ್ಳಿ. ಬಟ್ ಗೋಲ್ಡ್ನ ಡೆಫಿನೆಟಾಗಿ ತಗೊಳ್ಳಿ, ನಿಫ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ಆ್ಯಂಡ್ ಪಟಾಕಿ ಲಿಸ್ಟಲ್ಲಿ ಕನ್ಸಿಡರ್ ಮಾಡಿ.
ಓಕೆ ಸರ್, ಇದೇನೆ ಇನ್ವೆಸ್ಟ್ಮೆಂಟ್ಗಾದಂಥ base. Okay sir, thank you sir, happy birthday once again.
Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಕಳಿಸಿ ಅವ್ರನ್ನ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.